ಸೊಲ್ಮೆಲು ನಿಕಲ್ತು ಒಂದುಲರ News Tulu ಯಾನ್ ಕುಮಾರ್ ವಿಟ್ಲ. ಇತ್ತೆ Tulu ವಾರ್ತೆ ಸುರುಕು ಈ ವಾರದ ಮಲ್ಲ ಸುದ್ದಿಲು. ಪುತ್ತಿಲ ಪರಿವಾರನ ಬಿಜೆಪಿ ದೊಟ್ಟುಗು ವಿಲೀನ ಮಲ್ಪೆರೆಗ್ ಉಮೇದು ಬಿಜೆಪಿ ಪುತ್ತಿಲ ಪರಿವಾರ ಬೊಕ ಆರ್ ಎಸ್ ಎಸ್ ಮುಖಂಡರ್ನ ಪಾತ್ರಕತೆ ಪಾತ್ರ ಪಟ್ಟೊಂದಿನ ಮಾಜಿ ಶಾಸಕರ ಸಂಜೀವ ಮಠಂದೂರು. ಕೆರೆಗೋಡು ಹನುಮಧ್ವಜ ಘಟನೆ ಖಂಡಿಸಾದು ಬಜರಂಗದಳದ ಅಭಿಯಾನ ರಾಜ್ಯದೋರ್ಮೆಲ ಫೆಬ್ರವರಿ ಒರ್ಮ ಮುಟ್ಟ ನಡಪೆರೆಗುಂಡು ಹನುಮಧ್ವಜ ಅಭಿಯಾನ ಬಜರಂಗದಳ ಕರ್ನಾಟಕ ದಕ್ಷಿಣ ಪ್ರಾಂತ ಸಂಯೋಜಕರು ಸುನೀಲ್ ಕೆಆರ್ ಪಾತೆರ. ಇಲ್ಲದ ಬರಿಟು ಉಂತಾದಿತ್ತನ ರಿಕ್ಷಾಗು ಗುದ್ದುದು ಗೀಟು ಪಾಡ್ದು ಅನ್ಯಾಯ ಕಲ್ವನ ಪತ್ತದು ಪೊಲೀಸರಿಗೆ ಒಪ್ಪಿಸಾಯಿನ ಸಾರ್ವಜನಿಕರು ಬಾದಾಮಿ ಮೂಲದ ವಲಸೆ ಕಾರ್ಮಿಕೆ ಅಭಿಷೇಕ್ ಆರೋಪಿ. ಕುಡ್ಲಡ್ ಮೆಸ್ಕಾಂ ಇಂಜಿನಿಯರ್ನ ಮಿತ್ತು ಲೋಕಾಯುಕ್ತ ದಾಳಿ ಆದಾಯ ಮೀರ್ದು ಆಸ್ತಿ ಮಲ್ತೊಂದಿರ ಪನ್ಪಿನ ಆರೋಪ. ಪುಲ್ಯಕಾಂಡನೆ ಮೆಸ್ಕಾಂ ಅಧಿಕಾರಿಗಳಿಗೆ ಬೆಚ್ಚ ಮುಟ್ಟಾಯಿನ ಲೋಕಾಯುಕ್ತ. ಬಿಜೆಪಿನ ಗೆನ್ಪಂದೆ ಸುರುವಾಯಿನ ಹಿಂದೂ ಮುಖಂಡೆ ಅರುಣ್ ಕುಮಾರ್ ಪುತ್ತಿಲ ಮುತಾಲಿಕೆದ ಪುತ್ತಿಲ ಪರಿವಾರನ್ ಬಿಜೆಪಿದ ಒಟ್ಟುಗು ವಿಲೀನ ಮಲ್ಪೆರೆಗು ಉಮೇದು ನಡತುದುಂಡು ಪನ್ಪಿನ ವಿಚಾರ ಎದುರು ಬೈದುಂಡು. ಅರುಣ್ ಕುಮಾರ್ ಪುತ್ತಿಲಗ್ ಪಕ್ಷದ ಸ್ಥಾನಮಾನ ಕೊರಡುಂದು ಪುತ್ತಿಲ ಪರಿವಾರದ ಕುಲುಕೇನೊಂದಿರು. ಈ ಬಗೆಟ್ ಬಿಜೆಪಿ ಪುತ್ತಿಲ ಪರಿವಾರ ಬೊಕ್ಕ ಆರ್ ಎಸ್ ಎಸ್ the ಮುಖಂಡರ್ನ ಪಾತ್ರಕತೆ ಸುಮಾರು ಸಲ ನಡತುದುಂಡು ಪಂದು ಮಾಜಿ ಶಾಸಕರು ಸಂಜೀವ ಮಠಂದೂರು ತೆರಿಪಾದೆರು. ರಾಜ್ಯ ಬಿಜೆಪಿ ನಾಯಕರು ಅರುಣ್ ಪುತ್ತಿಲ ಅರೇನು ಬಿಜೆಪಿ ಪಕ್ಷಕ್ಕೆ ಕೂಡ ಸೇರ್ಪಾಯರಿಗೆ ಉಮೇದರುಳ್ಳೇರು. ಆಂಡ ಐನ ಬಗೆಟ್ ಪುತ್ತೂರು ಬಿಜೆಪಿ ಘಟಕಡು ಭಿನ್ನಾಭಿಪ್ರಾಯ ಉಂಡು. ಅರುಣ್ ಪುತ್ತಿಲ ಅತ್ತಾಂದೆ ಪೂರ್ವರೆಲ್ಲ ಬಿಜೆಪಿ ಎದುಕೊನುಂಡು. ಆಂಡ ಒವ್ವೇ ರೀತಿದ ಆಸೆ ಅಂಗಲಾಪುದೀದು ಪಕ್ಷಕ್ಕೆ ಬರಿಯರೆ ಇಜ್ಜಿ ಸಾಮಾನ್ಯ ಕಾರ್ಯಕರ್ತೆ ಆದ್ ಪಕ್ಷ ಕೊರ್ನ ಜಬದಾರಿನ ಮಲ್ಪುಂಡ ಪಕ್ಷಕ್ಕೆ ಎದುಕೊನುವ ಪುತ್ತಿಲ ಪರಿವಾರದಕಲು ನಿರಂತರವಾದ ಬಿಜೆಪಿ ಬೊಕ್ಕ ನಮ್ಮ ನಾಯಕರ್ನ ಮಿತ್ತು ವಿರುದ್ಧವಾದ ಬೇಲೆ ಮಲ್ತೊಂದುಲ್ಲೇರು. ಅಂಚಿನ ಪೂರಾ ತಪ್ಪುಲಿನ ತಿದ್ದೊಂದು ಪರಿವಾರನ ವಿಸರ್ಜನೆ ಮಲ್ತದು ಬರಡುಂದು ಪುತ್ತಿಲ ಅರೆಗ್ ಪಂತುಂಡು. ಪುತ್ತೂರು ಮಂಡಲದ ಅಧ್ಯಕ್ಷೆ ಮಲ್ಪೊಡುಂದು ಪರಿವಾರದಕಲು ಒತ್ತಾಯ ಮಲ್ತದಿರು. ಅಂಚಾದು ಈತನೇಟ ಈ ಬಗೆಟ್ ಚರ್ಚೆ ಮುಗಿದೀಜಿ. ಆಂಡ ಲೋಕಸಭೆ ಚುನಾವಣೆಗೆ ದುಂಬು ಪುತ್ತಿಲ ಪರಿವಾರ ಒಂಜಿ ಸರಿಯಾಯಿನ ನಿರ್ಧಾರಕ್ಕೆ ಬರ್ಪಿರು ಪಂದು ಆರ್ ಪಂಡಿರು.
ಭಾರತೀಯ ಜನತಾ ಪಾರ್ಟಿ ಇವತ್ತು ಒಂದು ರಾಷ್ಟ್ರೀಯ ಪಾರ್ಟಿ, ಜಗತ್ತಿನಲ್ಲಿ ಅತಿ ಹೆಚ್ಚು ಒಂದು ಸದಸ್ಯತ್ವವನ್ನು ಹೊಂದ ಹೊಂದಿದಂಥ ಏಕೈಕ ಪಾರ್ಟಿ. ಈ ಪಾರ್ಟಿ ಇವತ್ತು ಹದಿನೆಂಟು ವರ್ಷ ಮೇಲ್ಪಟ್ಟಂಥ ಯಾವುದೇ ಈ ದೇಶದ ಪ್ರಜೆಗಳನ್ನು ಸದಸ್ಯರನ್ನಾಗಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಬಿ ಜೆ ಪಿಯ ಸಂವಿಧಾನದಲ್ಲಿ. ಇವತ್ತು ಪಾರ್ಟಿಗೆ ಒಬ್ಬ ಸೇರ್ಪಡೆ ಆಗಬೇಕಿದ್ರೆ ಅವನ ವ್ಯಕ್ತಿತ್ವವನ್ನು ಮತ್ತೆ ಸದಸ್ಯನಾದ ಮೇಲೆ ನೋಡುವಂಥ ಕೆಲಸ, ಮತ್ತೆ ಅದನ್ನು ಸ್ಕ್ರೂಟಿನಿ ಮಾಡುವಂಥ ಕೆಲಸ ಕೂಡ ಬಿ ಜೆ ಪಿಯಲ್ಲಿ ಆಗ್ತದೆ. ಅವ ಸಮಾಜಘಾತಕ ಕೆಲಸ ಮಾಡಿದಾನ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾನ, ಬಾಕಿ ಎಲ್ಲ ವಿಚಾರವನ್ನು ನೋಡುವಂಥ ಕೆಲಸವನ್ನು ಮಾಡ್ತದೆ. ಈ ನೆಲೆಯಿಂದ ಇವತ್ತು ಪಕ್ಷಕ್ಕೆ ಯಾರೇ ಬರುವುದಿದ್ದರೂ ನಮ್ಮದು ಸ್ವಾಗತ ಇದೆ. ಇವತ್ತು ಅರುಣ್ ಕುಮಾರ್ ಪುತ್ತಿಲರ ವಿಚಾರಕ್ಕೂ ಸಂಬಂಧಪಟ್ಟ ಅದೇ ನಮ್ಮದು ಪಕ್ಷಕ್ಕೆ ಬರೋದಕ್ಕೆ ನಮ್ಮ ಸ್ವಾಗತ. ಆದರೆ ಷರತ್ತು ಇಲ್ಲದೆ ನಿಶ್ಶರ್ತವಾಗಿ ಬರಬೇಕು. ಮತ್ತು ಅವರು ಏನು ಸಂಘಟನೆಯನ್ನು ಕಟ್ಟಿಕೊಂಡಿದ್ದಾರೋ ಆ ಸಂಘಟನೆಯನ್ನು ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಮಾಡಿ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡಬೇಕು. ಮತ್ತು ಹಿರಿಯರ ಬಗ್ಗೆ ಅವರು ಏನೇನು ಉಲ್ಲೇಖ ಮಾಡಿದ್ದಾರೆ ಹಿಂದೆ ಭಾಷಣದಲ್ಲಿ, ಬೇರೆ ಬೇರೆ ಸಂದರ್ಭದಲ್ಲಿ ಅವರಿಗೆ ಮನಸ್ಸಿಗೆ ನೋವುಂಟುವಂಥ ಕೆಲಸ ಮಾಡಿದ್ದಾರೆ, ಅದಕ್ಕೆ ಅವರು ವಿಷಾದ ವ್ಯಕ್ತಪಡಿಸಬೇಕು. ಮತ್ತು ಪಕ್ಷಕ್ಕೆ ಬಂದ ಮೇಲೆ ಪಕ್ಷ ಅವರನ್ನು ಯಾವ ರೀತಿಯಾಗಿ ಅವರಿಗೆ ಜವಾಬ್ದಾರಿ ಕೊಡಬೇಕು ಬಾಕಿದ್ದನ್ನು ಪಕ್ಷ ಮತ್ತೆ ತೀರ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತದೆ.
ಕೆರೆಗೋಡು ಹನುಮಧ್ವಜ ಘಟನೆಯನ್ನು ಖಂಡಿಸಾದು ಬಜರಂಗದಳರ್ದು ರಾಜ್ಯದ ಒರ್ಮೆಲ ಫೆಬ್ರವರಿ ಒಂಬ ಮುಟ್ಟ ಹನುಮಧ್ವಜ ಅಭಿಯಾನ ನಡಪೆರೆಗುಂಡು ಪಂದು ಬಜರಂಗದಳ ಕರ್ನಾಟಕ ದಕ್ಷಿಣ ಪ್ರಾಂತ ಸಂಯೋಜಕರಾಯಿನ ಸುನೀಲ್ ಕೆ ಆರ್ ಪಂಡಿರು ಮಂಡ್ಯದ ಘಟನೆಡ್ದು ಹಿಂದುಲೆನ ಧಾರ್ಮಿಕ ಭಾವನೆಗೆ ಬೇನೆ ಆತಂಡು. ಸಮಾಜಗ್ ವಿಶ್ವಾಸ ದಿಂಚಾಯರ ಧಾರ್ಮಿಕ ಕೇಂದ್ರಲೆಡು ಹನುಮಧ್ವಜ ಅಭಿಯಾನ ನಡಪೆರೆಗುಂಡು ಫೆಬ್ರವರಿ ಒಂಬೆ ತಾನಿ ರಾಜ್ಯದ ಮಾತಾ ಜಿಲ್ಲಾಧಿಕಾರಿ ಕಚೇರಿದ ಎದುರು ಸಾಮೂಹಿಕ ಹನುಮಾನ್ ಚಾಲೀಸಾ ಪಟ್ಟಣ ಧರಣಿ ಸತ್ಯಾಗ್ರಹ ನಡಪೆರೆಗುಂಡು ಕೆರೆಗೋಡು ಗ್ರಾಮಡ್ ಕುಡ ಅವೇ ಜಾಗಡ್ ಹನುಮಧ್ವಜ ಪಾಡ್ರೆಗ್ ಒತ್ತಾಯ ಮಲ್ತದು ಧರಣಿ ನಡಪೆರೆಗುಂಡು ಪಂದು ಕುಡ್ಲಡ್ ಬಜರಂಗದಳ ಕರ್ನಾಟಕ ದಕ್ಷಿಣ ಪ್ರಾಂತ ಸಂಯೋಜಕರಾಯಿನ ಸುನೀಲ್ ಕೆ ಆರ್ ಪಂಡೇರು.
ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಇಡೀ ಕರ್ನಾಟಕದಾದ್ಯಂತ ಸ್ವಲ್ಪ ಚರ್ಚೆಯಲ್ಲಿರುವಂತಹ ವಿಚಾರ. ಮಂಡ್ಯದ ಕೆರೆಗೋಡು ಎನ್ನುವಂತಹ ಗ್ರಾಮದಲ್ಲಿ ಹನುಮಧ್ವಜವನ್ನ ತೆಗೆದು ಹಾಕಿರುವಂತಹ ದೃಷ್ಟಿಯಿಂದ ಇಡೀ ರಾಜ್ಯದಲ್ಲಿ ಸಮಾಜದ ಧಾರ್ಮಿಕ ಭಾವನೆಗೆ ನೋವಾಗಿದೆ. ಆನಂತರ ಆ ನಿರಂತರವಾಗಿ ಸಂಘಟನಾತ್ಮಕವಾಗಿ ರಾಷ್ಟ್ರೀಯತೆ ಪರವಾಗಿ ಧರ್ಮದ ಪರವಾಗಿ ಹೋರಾಟ ಮಾಡುವಂತಹ ಬಜರಂಗದಳ ಇವತ್ತು ಈ ರೀತಿಯಾದಂತಹ ಅವಹೇಳನ ಮಾಡಿರುವಂತಹ, ಧರ್ಮದ ಅವಹೇಳನ ಮಾಡಿರುವಂತಹ ಅತ್ಯಂತ ಖಂಡನೀಯ. ಹಾಗಾಗಿ ಇದರ ಬಗ್ಗೆ ಇಡೀ ರಾಜ್ಯದಲ್ಲಿ ಕೆರೆಗೋಡು ಗ್ರಾಮದಲ್ಲಿ ಏನು ಇವತ್ತು ಧ್ವಜವನ್ನ ತೆಗೆದು ಹಾಕಿರುವಂತಹ ಘಟನೆ ನಡೆದಿದೆ, ಇದಕ್ಕೆ ಪೂರ್ವ ಪೂರಕವಾಗಿ ಇಡೀ ಸಮಾಜಕ್ಕೆ ವಿಶ್ವಾಸವನ್ನ ತುಂಬಿಸುವಂತಹ ದೃಷ್ಟಿಯಿಂದ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಧಾರ್ಮಿಕ, ಅದು ದೇವಸ್ಥಾನ ಇರ್ಬೋದು, ಮಂದಿರ ಇರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಧಾರ್ಮಿಕ ಕೇಂದ್ರಗಳೇನಿದೆ ಆ ಎಲ್ಲ ಕೇಂದ್ರಗಳಲ್ಲಿ ಇವತ್ತಿನಿಂದ ನಾಡಿದ್ದು ಒಂಬತ್ತನೇ ತಾರೀಕಿನವರೆಗೆ ಹನುಮಧ್ವಜ ಅಭಿಯಾನವನ್ನ ಬಜರಂಗದಳ ನೇತೃತ್ವದಲ್ಲಿ ನಾನು ನಾಡಿ ನಡೀಲಿಕ್ಕಿದೆ. ಅದೇ ರೀತಿಯಲ್ಲಿ ನಾಡಿದ್ದು ಒಂಬತ್ತನೇ ತಾರೀಕು ಹತ್ತನೇ ತಾರೀಕಿಗೆ ಎಲ್ಲ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರ ಇರ್ಬೋದು ಅಥವಾ ಗ್ರಾಮ ಇರ್ಬೋದು ಅಥವಾ ಕೆಳಗಿನ ವಸತಿಗಳಲ್ಲಿ ಹನುಮಾನ್ ಚಾಲೀಸ್ ಪಟ್ಟಣ ಒಂಬತ್ತನೇ ತಾರೀಕಿಗೆ ಜಿಲ್ಲಾಧಿಕಾರಿಗೆ ನಾವು ಆಗ್ರಹವನ್ನು ಮಾಡಲಿದ್ದೇವೆ. ನೀವು ತಕ್ಷಣ ಮಂಡ್ಯದ ಕೆರೆಗೋಡಿನ ಆ ಪ್ರದೇಶದಲ್ಲಿ ಆ ಧ್ವಜಕ್ಕೆ, ಆ ಕಂಬಕ್ಕೆ ಹನುಮಧ್ವಜವನ್ನ ಹಾಕಬೇಕೆನ್ನುವಂತ ಆಗ್ರಹವನ್ನ ಜಿಲ್ಲಾಧಿಕಾರಿಯ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನು ನಾವು ಮಾಡಲಿದ್ದೇವೆ. ಈ ಅಭಿಯಾನ, ಹನುಮಧ್ವಜ ಅಭಿಯಾನ ಇವತ್ತಿನಿಂದ ಆರಂಭಗೊಂಡು ಎಲ್ಲ ಕಡೆಗಳಲ್ಲಿ, ಅದು ಧಾರ್ಮಿಕ ಕೇಂದ್ರಗಳಿರ್ಬೋದು ಅಥವಾ ಏನಿವತ್ತು ವಿಶ್ವ ಹಿಂದೂ ಪರಿಷತ್ತಿನ ಬಜರಂಗದಳದ ಘಟಕಗಳೇನಿದೆ ಆ ಘಟಕಗಳಲ್ಲಿ ಇರುವಂತಹ ಸ್ಥಳಗಳಲ್ಲಿ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಹನುಮ ಧ್ವಜವನ್ನು ಹಾರಿಸುವ ಮೂಲಕ ಸಮಾಜಕ್ಕೆ ವಿಶ್ವಾಸವನ್ನು ತುಂಬಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಬಹುಸಂಖ್ಯಾತ ಹಿಂದೂಗಳಿರುವಂತಹ ದೇಶ ಭಾರತ. ಈ ದೇಶದಲ್ಲಿ ನಮಗೆ ಹಿಂದೂಗಳಿಗೆ ಏನೋ ಒಂದು ಕಡೆ ನೀವು ಹನುಮ ಧ್ವಜವನ್ನು ಹಾಕಬಾರ್ದು, ಕೇಸರಿ ಧ್ವಜಗಳನ್ನು ಹಾಕಬಾರ್ದು ಎನ್ನುವಂಥದ್ದು ಅತ್ಯಂತ ಖಂಡನೀಯ. ಹಾಗಾಗಿ ಹಿಂದೆ ಧರ್ಮದ ರಕ್ಷಣೆಯನ್ನ ಮಾಡ್ಲಿಕ್ಕೆ, ಅಧರ್ಮವನ್ನ ನಾಶ ಮಾಡ್ಲಿಕ್ಕೆ, ಧರ್ಮದ ರಕ್ಷಣೆಯನ್ನ ಮಾಡ್ಲಿಕ್ಕೆ ಯುದ್ಧಗಳು ನಡೆದಾಗ ಇದೇ ಧ್ವಜವನ್ನು ಉಪಯೋಗಿಸಿರುವಂತದ್ದು. ಹಾಗಾಗಿ ಧರ್ಮದ ರಕ್ಷಣೆ ನಡೀತಾ ಇದೆ. ಈಗ ಶ್ರೀರಾಮನ ಮಂದಿರದ ರಾಮನ ಪ್ರತಿಷ್ಠೆ ಈ ಕಾಲಘಟ್ಟದಲ್ಲಿ ಎಲ್ಲ ಕಡೆಗಳಲ್ಲಿ ಧ್ವಜವನ್ನ ಹಾರಿಸಲಾಗಿದೆ. ಹನುಮ ಧ್ವಜ ಇರ್ಬೋದು, ಕೇಸರಿ ಧ್ವಜಗಳಿರ್ಬೋದು, ಎಲ್ಲ ಕಡೆಗಳಲ್ಲಿ ತ್ಯಾಗದ ಪ್ರತೀಕವಾಗಿರುವಂತಹ ಕೇಸರಿಯಲ್ಲಿ ಹನುಮನ ಚಿತ್ರಣ ಚಿತ್ರಣವನ್ನು ಹಾಕಿಕೊಂಡು, ಕೇಸರಿನ ಹಾಕಿಕೊಂಡು ಎಲ್ಲ ಕಡೆಗಳಲ್ಲಿ ಧ್ವಜವನ್ನ ಹಾಕಲಾಗಿದೆ. ಹಾಗಿರುವಾಗ ಮಂಡ್ಯದಲ್ಲಿ ಕೂಡ ಇದೇ ರೀತಿಯಾಗಿ ರಾಮನ ಪ್ರತಿಷ್ಠೆ ನಡೀತಾ ಇದೆ. ಅದಕ್ಕೋಸ್ಕರ ಈ ಹನುಮ ಧ್ವಜವನ್ನ ಹಾರಿಸುವಂತ ಕೆಲಸಗಳನ್ನು ಮಾಡ್ತಾ ಇದ್ರು. ಆದ್ರೆ ಏನೋ ಒಂದು ಕಡೆ ವಿಚಾರವಾದಿಗಳು ಅಥವಾ ಈ ಧರ್ಮವನ್ನ ವಿರೋಧಿಸುವವರು ಈ ಸರ್ಕಾರಕ್ಕೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವಂತ ಈ ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತಾರೆ, ಅದನ್ನ ತೆರವುಗೊಳಿಸುವಂತ ಘಟನೆಗಳು ನಡೀತದೆ. ಹಾಗಾದ್ರೆ ಸಮಾಜಕ್ಕೆ ವಿಶ್ವಾಸವನ್ನು ತುಂಬಿಸ್ಬೇಕಲ್ಲ, ಅದಕ್ಕೋಸ್ಕರ ಈ ಅಭಿಯಾನ ಇವತ್ತಿನಿಂದ ಆರಂಭಗೊಂಡು ನಾಡಿದ್ದು ಹತ್ತನೇ ತಾರೀಕಿನವರೆಗೆ ಹನುಮಾನ್ ಚಾಲೀಸ್ ಪಠಣ ಮಾಡುವ ಮೂಲಕ ನಡೀತದೆ. ಒಂಬತ್ತನೇ ತಾರೀಕಿಗೆ ಎಲ್ಲಾ ಕಡೆಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಯ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನ ಮಾಡುತ್ತೇವೆ. ಈ ಮತ್ತೆ ತೆರವುಗೊಳಿಸಿದಂತಹ ಹನುಮ ಧ್ವಜವನ್ನ ಮತ್ತೆ ನೀವು ಹಾಕಬೇಕು, ಅದನ್ನು ಹಾರಿಸಬೇಕು ಎನ್ನುವಂತ ಆಗ್ರಹವನ್ನು ಈ ಮೂಲಕ ಮಾಡ್ತಾ ಇದ್ದೇವೆ.
ಇಲ್ಲದ ಬರಿಟು ಉಂತಾದಿತ್ತನ ರಿಕ್ಷಾಗ ಗುದ್ದೊಂದು ಗೀಟು ಪಾಡೊಂದು ಅನ್ಯಾಯ ಮಲ್ತೊಂದಿತ್ತನ ಕಲ್ವನ್ ಸಾರ್ವಜನಿಕರು ಪತ್ತದು ಪೊಲೀಸರಿಗೆ ಒಪ್ಪಿಸಾಯಿನ ಘಟನೆ ಒಡಿಪುದ ಪಡಿಗಾರ್ ಎಸ್ ಟಿ ಕಾಲೋನಿ ನಡತದಂಡು. ಗೋಪಾಲಕೃಷ್ಣ ಸಾಮಗ ಪನ್ಪಿನರ್ನ ಜಾಗಿಡ್ ಬಾಡಿಗೆದ ಇಲ್ಲಡಿ ಇಪ್ಪುನ ಬಾದಾಮಿ ಮೂಲದ ವಲಸೆ ಕಾರ್ಮಿಕೆ ಅಭಿಷೇಕ್ ಆರೋಪಿ. ಆಯ ಕರಿನ ಮೂಜಿ ತಿಂಗಳೊರ್ದು ಆ ಕಾಲೋನಿಡು ಉಂತಾದ ಇತ್ತಿನ ರಿಕ್ಷಾಲೆಗ್ ಅನ್ಯಾಯ ಮಲ್ತೊಂದಿತ್ತೆ. ಆಂಡ ಉಂದೇನು ಏರು ಮಲ್ತೊಂದಿತ್ತೇರು ಪಂದು ಗೊತ್ತಾವೊಂದಿಚ್ಚಾಂಡ್. ಬರಿತ ಇಲ್ಲದ ಮಿತ್ತು ದೆಂಗುದು ಕುಲ್ದಿತ್ತೆ. ಆಂಡ ರಿಕ್ಷಾ ಬುಡುಪಿನಾರ್ನ ಕಣ್ಣೆದುರೇ ಆಯೆ ನಂಬರ್ ಪ್ಲೇಟ್ಗೆ ಅನ್ಯಾಯ ಮಲ್ಪುನಗ ತಿಕ್ಕದು ಬೂರಿಯೆ. ಆಯನ ಪೊಲೀಸರಿಗೆ ಒಪ್ಪಿಸಾದು ಕುಡೋರ ಇಂಚಿನ ಬೇಲೆ ಮಲ್ಪೆರೆಗ್ ಬಲ್ಲಿಂದು ಪೊಲೀಸ್ ದಾಖಲು ಜೋರು ಮಂತದು ಬುಡಿಯರು.
ಕುಡ್ಲಡ್ ಮೆಸ್ಕಾಂ ಇಂಜಿನಿಯರ್ನ ಮಿತ್ತು ಲೋಕಾಯುಕ್ತ ದಾಳಿ ಆತಂಡು. ಪುಲ್ಯಕಾಂಡನೆ ಮೆಸ್ಕಾಂ ಅಧಿಕಾರಿಲೆಗ್ ಲೋಕಾಯುಕ್ತ ಅಧಿಕಾರಿಲು ಬೆಚ್ಚ ಮುಟ್ಟಾದೆರು. ಮೆಸ್ಕಾಂ ಇಇ ಶಾಂತಕುಮಾರ್ ಅರ್ನ ಇಲ್ಲು ಕಚೇರಿದ ಮಿತ್ತು ಲೋಕಾಯುಕ್ತ ದಾಳಿ ಆತಂಡು. ಕುಡ್ಲದ ಅತ್ತಾವರ ವಿಭಾಗದ ಮೆಸ್ಕಾಂ ಇಇ ಶಾಂತಕುಮಾರ್ ಅರ್ನ ಕುಡ್ಲದ ದೇರಬೈಲ್ ಕೊಂಚಾಡಿಡ್ ಇಪ್ಪುನ ಇಲ್ಲಡ್ ದಾಳಿ ಮಲ್ತುದೆರು. ಕೊಂಚಾಡಿದ ಶಿವಪ್ರಸಾದ್ ಗೋಲ್ಡ್ ಅಪಾರ್ಟ್ಮೆಂಟ್ ಇಪ್ಪುನ ಇಲ್ಲಗ್ ಪೊಗ್ಗಿನ ಅಧಿಕಾರಿಲು ದಾಖಲೆದ ಪರಿಶೀಲನೆ ಮಲ್ತುದೆರು. ಬೆಂಗಳೂರುಡು ಇಪ್ಪುನ ಶಾಂತಕುಮಾರ್ ಅರ್ನ ಇಲ್ಲದ ಮಿತ್ತಲ ಅಧಿಕಾರಿಲು ದಾಳಿ ಮಲ್ತುದೆರು. ಕರಿನ ಐನಾಜಿ ವರ್ಷರ್ದ್ ಕುಡ್ಲಡ್ ಬೇಲೆ ಮಲ್ತೊಂದಿಪ್ಪುನ ಶಾಂತಕುಮಾರ್ ಆದಾಯ ಮೀರ್ದು ಆಸ್ತಿ ಮಲ್ತೊಂದೇರು ಪನ್ಪಿನ ಆರೋಪರ್ದಾದ್ ಈ ದಾಳಿ ಆತಂಡು ಪಂದು ತೆರಿದು ಬೈದುಂಡು. ಅಕೇರಿಗಾದು ಕುಡೋರ ಮಲ್ಲ ಸುದ್ದಿಲು. ಪುತ್ತಿಲ ಪರಿವಾರನ ಬಿಜೆಪಿ ದೊಟ್ಟುಗು ವಿಲೀನ ಮಲ್ಪೆರೆಗ್ ಉಮೇದು. ಬಿಜೆಪಿ ಪುತ್ತಿಲ ಪರಿವಾರ ಬೊಕ ಆರ್ ಎಸ್ ಎಸ್ ಮುಖಂಡರ್ನ ಪಾತ್ರಕತೆ ಪಾತ್ರ ಪಟ್ಟೊಂದಿನ ಮಾಜಿ ಶಾಸಕರು ಸಂಜೀವ ಮಠಂದೂರು. ಕೆರೆಗೋಡು ಹನುಮಧ್ವಜ ಘಟನೆ ಖಂಡಿಸಾದು ಬಜರಂಗದಳದ ಅಭಿಯಾನ. ರಾಜ್ಯದವ್ರ ಮೇಲ ಫೆಬ್ರವರಿ ಒರ್ಮ ಮುಟ್ಟ ನಡಪೆರೆಗುಂಡು ಹನುಮಧ್ವಜ ಅಭಿಯಾನ. ಬಜರಂಗದಳ ಕರ್ನಾಟಕ ದಕ್ಷಿಣ ಪ್ರಾಂತ ಸಂಯೋಜಕರು ಸುನೀಲ್ ಕೆ ಆರ್ ಪಾತೆರ. ಇಲ್ಲದ ಬರಿಟು ಉಂತಾದಿತ್ತನ ರಿಕ್ಷಾಗು ಗುದ್ದುದು ಗೀಟು ಪಾಡ್ದು ಅನ್ಯಾಯ. ಕಲ್ವನ ಪತ್ತದು ಪೊಲೀಸರಿಗೆ ಒಪ್ಪಿಸಾಯಿನ ಸಾರ್ವಜನಿಕರು. ಬಾದಾಮಿ ಮೂಲದ ವಲಸೆ ಕಾರ್ಮಿಕೆ ಅಭಿಷೇಕ್ ಆರೋಪಿ. ಕುಡ್ಲಡ್ ಮೆಸ್ಕಾಂ ಇಂಜಿನಿಯರ್ನ ಮಿತ್ತು ಲೋಕಾಯುಕ್ತ ದಾಳಿ. ಆದಾಯ ಮೀರ್ದು ಆಸ್ತಿ ಮಲ್ತೊಂದಿರ ಪನ್ಪಿನ ಆರೋಪ. ಪುಲ್ಯಕಾಂಡನೆ ಮೆಸ್ಕಾಂ ಅಧಿಕಾರಿಗಳಿಗೆ ಬೆಚ್ಚ ಮುಟ್ಟಾಯಿನ ಲೋಕಾಯುಕ್ತ. ಒಂದು ಈ ವಾರದ Tulu ಸುದ್ದಿಲು. ನನ್ನಲಾತ್ Tulu ಸುದ್ದಿಲೆಗಾದು ತೂವೊಂದಿಪ್ಲೆ News Tulu.